ಸಮಾಜದಲ್ಲಿ ಇವತ್ತು ಆ ತೊಂದರೆ ಕಾಣ್ತಾ ಇದೆ. ಸತ್ಯ ಹೇಳೋದಕ್ಕೆ ಭಯವಾಗ್ತಿದೆ, ಸತ್ಯ ಹೇಳೋದಕ್ಕೆ ಧೈರ್ಯ ಸಾಕಾಗ್ತಿಲ್ಲ. ಸತ್ಯವನ್ನ ಹೇಳಬೇಕಾದ್ರೆ ನೀವು ಸತ್ಯವಂತರಾಗಿರಬೇಕು ಅಂತಕ್ಕಂಥ ವಿಚಾರ ಇದೆ. ದಾಸರು ಇದನ್ನು ಕಂಡಂತವ್ರು ಹೇಳ್ತಾರೆ, ಸತ್ಯವಂತರಿಗಿದು ಕಾಲವಲ್ಲ ಅಂತ. ಯಾರು ಸೃಷ್ಟಿಸ್ಕೊಂಡಿರ್ತಕ್ಕಂಥದ್ದು ಕಾಲ? ನಾವೇ ಸೃಷ್ಟಿಸ್ಕೊಂಡಿರ್ತಕ್ಕಂಥದ್ದು ಕಾಲ. ಅದನ್ನ ಸರ್ವಜ್ಞ ಹೇಳ್ದ. ಮೊದಲನೇದು ಹಸಿದವ್ರಿಗೆ ಅನ್ನ ಕೊಡಬೇಕು ಅಂತ. ಅನ್ನವನ್ನ ಕೊಟ್ಟ ಮೇಲೆ ಏನಾಗ್ಬೇಕು? ನನ್ನಿಯನ್ನು ನುಡಿಯುವುದು ಅಂತಂದ್ರು. ಬಹಳ ವರ್ಷಗಳ ಕೆಳಗೆ ಇದು ಇಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಈ ಭಾಗದಲ್ಲಿ ಪದ. ಇವತ್ತು ಕೇಳಿದ್ರೆ ಗೂಗಲ್ಗೆ ಹಾಕ್ತೀವಿ, ಗೂಗಲ್ಗೂ ಗೊತ್ತಿಲ್ಲ ಅದು, ಯಾಕೆಂದ್ರೆ ನಾವು ಫೀಡ್ ಮಾಡಿಲ್ಲ. ನನ್ನಿ ಅಂದ್ರೆ ಇನ್ನೇನು ಅಲ್ಲ, ಸತ್ಯವನ್ನ ಹೇಳ್ತಕ್ಕಂಥದ್ದು ಅಂತ. ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟಿದ್ರು ನೋಡಿ. ಹಾಗೆ ಆ ತಳಹದಿಯಲ್ಲಿ, ಧರ್ಮದ ತಳಹದಿಯಲ್ಲಿ ರೂಪಿತವಾಗಿರ್ತಕ್ಕಂಥದ್ದು ಕಾನೂನು. ನಮ್ಮ ದೇಶದಲ್ಲಿ ಉತ್ತಮವಾಗಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಇತ್ತು. ಹಲವಾರು ದಾಳಿಗಳಿಗೆ ಈ ದೇಶ ತುತ್ತಾಯಿತು, ಹಲವಾರು ಸಂಸ್ಕೃತಿಗಳ ಮಿಶ್ರಣವಾಯಿತು, ಅದು ಈ ಭಾಗದಲ್ಲಿ ಸೇರಿ ಹೋಯಿತು. ಆದರೂ ಕೂಡ ನಮ್ಗೆ ಯಾವುದೂ ತೊಂದರೆ ಇರಲಿಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಚೆನ್ನಾಗೇ ಇದ್ವು. ಯಾವಾಗ ಮೆಣಸನ್ನ ಮಾರಿಸ್ಕೊಳ್ಳೋಕ್ಕೆ ಕೊಂಡ್ಕೊಳ್ಳೋಕ್ಕೆ ಅಂತ ಬಂದಂಥ ಬ್ರಿಟಿಷರು ಅವರ ಕಾನೂನನ್ನ ನಮ್ಮ ಮೇಲೆ ಹೇರಿದ್ರು, ಬಲವಂತವಾಗಿ ಹೇರಿದ್ರು, ಬಂದೂಕಿನ ನಳಿಕೆಯಲ್ಲಿ ಇಟ್ಟು ಹೇರಿದ್ರು. ಅವತ್ತಿನ ದಿವಸ ನಮ್ಮ ದೇಶದ ನಿಜವಾದ ಧರ್ಮ ಸತ್ತೋಯಿತು. ಮೂರು ಸಾವಿರ ಜನ ಅಷ್ಟೇ ಬ್ರಿಟಿಷರಿದ್ದಿದ್ದು. ಆಗ ಆಗೂನು ಕೂಡ ಭಾರತದ ಜನಸಂಖ್ಯೆ ಸಾಧಾರಣ ಇಪ್ಪತ್ತು ಕೋಟಿ ಇತ್ತು. ಮೂರು ಸಾವಿರ ಜನನ್ನ ಇಪ್ಪತ್ತು ಕೋಟಿ ಜನತೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾವೆಲ್ಲ ಎಲ್ಲಿ ಹೋಗಿದ್ವಿ ಅಂತ ಯೋಚನೆ ಮಾಡಿ. ನಮ್ಮ ಮೌಲ್ಯಗಳು ಎಲ್ಲಿ ಹೋಗಿತ್ತು ಅಂತ ಯೋಚನೆ ಮಾಡಿ. ಎಲ್ಲೂ ಹೋಗಿರಲಿಲ್ಲ. ಆಗಲೇ ಹೇಳಿದ್ನಲ್ಲ, world is suffering from silence of many ಅಂತ. ಹೀಗಾಗಿ ನಮ್ಮ ತನವನ್ನು ನಾವು ಕಳ್ಕೊಂಡ್ವಿ, ನಮ್ಮ ರಾಷ್ಟ್ರವನ್ನು ನಾವು ಗುಲಾಮಗಿರಿಗೆ ಒಡ್ಡಿದ್ವಿ. ಭಾರತಾಂಬೆ ಅಂತಕ್ಕಂಥವಳು ಬ್ರಿಟಿಷರ ಇನ್ನೂರು ವರ್ಷಗಳ ಆಳ್ವಿಕೆಯಲ್ಲಿ ತೊಳಲಾಡಿ ಹತ್ತು ಬಿಟ್ಟಳು. ಸ್ವತಂತ್ರವನ್ನು ಕೊಡಿಸಿಕೊಟ್ರು. ದೊಡ್ಡ ದೊಡ್ಡ ಮುತ್ಸದ್ದಿಗಳು ಅದಕ್ಕೆ ಮುಂಚೂಣಿಯಲ್ಲಿದ್ದು ಕೆಲಸವನ್ನು ಮಾಡಿದ್ರು. ಆ ಸ್ವತಂತ್ರವನ್ನು ನಾವು ಎಪ್ಪತ್ತೈದು ವರ್ಷದಲ್ಲಿ ಎಷ್ಟು ಅನುಕೂಲಕರವಾಗಿ ಮಾಡ್ಕೊಂಡಿದ್ದೀವಿ ಅಂತ ಚಿಂತನೆ ಮಾಡಿ, ಆಗ ಸಮಾಜ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ತಿನ್ನಕ್ಕೆ ಗತಿ ಇರಲಿಲ್ಲ. ಚೈನಾದವರು ನಮ್ಮ ರಾಷ್ಟ್ರದ ಮೇಲೆ ದಾಳಿಯನ್ನ ಮಾಡಿದಾಗ ಅಂದಿನ ಪ್ರಧಾನಿಗಳು ಒನ್ ಮೀಲ್ ಎ ಡೇ ಅಂತ ಕರೆದ್ರು. ಒನ್ ಮೀಲ್ ಎ ಡೇ ಅಂತ. ಇವತ್ತೊಂದು ಊಟ ಹಾಕ್ಲಿಲ್ಲ ಅಂತ ಅಂದ್ಬಿಟ್ಟು ಜಗಳ ಆಗಿದೆ. ಮದುವೆ ಮನೆಯಲ್ಲಿ ಪಾಯಸ ಚೆನ್ನಾಗಿರ್ಲಿಲ್ಲ ಅಂತ ಡೈವೋರ್ಸ್ ಆಗಿದೆ. ತಮಗೆಲ್ಲ ಒಂದು ಪ್ರಕರಣ ಹೇಳ್ತೀನಿ, ಒಂದು ನಿರ್ಧಾರವಾಗಿರ್ತಕ್ಕಂಥ ಪ್ರಕರಣ, ಹೆಸರು ಬೇಡ. ನೆರೆಯ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಒಂದು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, ಅದು ರಿಪೋರ್ಟೆಡ್ ಜಜ್ಮೆಂಟ್, ಅದರಿಂದ ಏನು ತಪ್ಪಿಲ್ಲ ನಾನು ಹೇಳೋದ್ರಲ್ಲಿ. ಬೆಳಗ್ಗೆ ಮದುವೆ ಆಗುತ್ತೆ. ಮದುವೆ ಸಂದರ್ಭದಲ್ಲಿ ಕಂಕಣ ಕಟ್ಟುವಾಗ್ಲೋ ತಾಳಿ ಕಟ್ಟುವಾಗ್ಲೋ ಏನು ಆ ಹೆಣ್ಣು ಮಗಳನ್ನ ಸ್ಪರ್ಶ ಮಾಡಿದ್ದ ಗಂಡ ಅಷ್ಟೇ. ಸಾಯಂಕಾಲಕ್ಕೆ ಬೀಗರು ಬೀಗರು ಚಪ್ಪಲಿ ಚಪ್ಪಲಿಲಿ ಹೊಡ್ಕೊಂಡು ಬಿಡ್ತಾರೆ. ಗುರುಗಳು ಹೇಳಿದ್ರು ಮೂವತ್ತು ವರ್ಷ ಅಂತ, ಅದರಲ್ಲಿ ನಲ್ವತ್ತು ವರ್ಷ ಕೇಸ್ ನಡೆಯುತ್ತೆ.
ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ, ನೋಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಸಮಾಜ ಯಾವ ದಿಕ್ಕಕ್ಕೆ ಸಾಗ್ತಾ ಇದೆ ಅಂತ. ಮಧ್ಯಾಹ್ನ ತಾಳಿ ಕಟ್ಟಿದ್ದಿನ್ನೂ ಹಸಿರು ಹಳದಿ ಕೈಯಿಂದ ಮಾಸಿಲ್ಲ, ಆಗ್ಲೇ ಹೊಡೆದಾಡ್ಕೊಂಡ್ಬಿಟ್ರು. ಇವ್ರ ಮೇಲೆ ಇಪ್ಪತ್ತು ಕೇಸು, ಅವ್ರ ಮೇಲೆ ಮೂವತ್ತು ಕೇಸು ಅಂತ ಸುಪ್ರೀಂ ಕೋರ್ಟ್ಗೆ ಬಂದಿದೆ. ಸರ್ಕಾರದ ಜವಾಬ್ದಾರಿ, ನ್ಯಾಯಾಧೀಶರುಗಳ ಜವಾಬ್ದಾರಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಜವಾಬ್ದಾರಿ. ಆದ್ರಿಂದ ಹುಷಾರಾಗಿ ಇಂಥ ಪ್ರಕರಣಗಳನ್ನ ಕಿಡಿ ಹೊತ್ತುವ ಮುಂಚೆ, ದೊಡ್ಡ ಅಗ್ನಿ ಆಗುವ ಮುಂಚೆ ನೀವು ತಡೆದು ಬಿಡಿ ಅಂತ. ಇದು ಒಂದು ಭಾಗ ಆಯಿತು ಅಂತಂದ್ರೆ, ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದ್ರೆ ಗ್ರೀಡ್, ನಮಗೆ ಅತಿಯಾದ ಆಸೆ ಬೇಕಾಗಿದೆ. ನನಗೆ ಕೊಟ್ಟಷ್ಟು ಸಾಕಾಗ್ತಾ ಇಲ್ಲ, ಭಗವಂತ ಕೊಟ್ಟಿದ್ದನ್ನು ನೋಡ್ತಾ ಇಲ್ಲ. ಏಯ್ತ್ ವಂಡರ್, ಎಂಟನೇ ಅದ್ಭುತ ಯಾವುದು ಅಂತ ನೀವು ಯಾರಿಗಾರು ಕೇಳಿದ್ರೆ ಎಲ್ಲ ಗೂಗಲ್ ಸರ್ಚ್ ಮಾಡ್ತೀರಿ, ತಾಜ್ ಮಹಲ್ ಬರ್ಬೋದೇನೋ ಅಂತ. ಅಲ್ಲ ಸ್ನೇಹಿತರೆ, ಎಂಟನೇ ಒಂದು ಅದ್ಭುತ ಅಂತಂದ್ರೆ ತಾವೆಲ್ಲ ನಾಳೆ ಬೆಳಗ್ಗೆ ಎದ್ದೇಳ್ತಿರಲ್ಲ, ಎದ್ದಾಗ ಹುಡ್ಕಾಡ್ತಿರಲ್ಲ, ಕರಾಗ್ರೆ ವಸತೆ ಲಕ್ಷ್ಮಿ ಹೊರಟೋಯ್ತೀಗ, ತಕ್ಷಣ ಬೇಕಾಗಿರತಕ್ಕಂಥದ್ದು ಮೊಬೈಲು, ಅದೆಲ್ಲಿದೆ ಅಂತ ಹುಡ್ಕಕ್ಕೆ ಕಣ್ ಬಿಡ್ತಿರಲ್ಲ, ಕಣ್ ಕಾಣಿಸುತ್ತಲ್ಲ, ಅದು ಎಂಟನೇ ಅದ್ಭುತ. ಮಂಚದಿಂದ ಕೆಳಗಡೆ ಇಳಿತೀರಲ್ಲ, ಕಾಲು ಸಹಕರಿಸುತ್ತಲ್ಲ, ಲಕ್ವ ಹೊಡೆದಿಲ್ವಲ್ಲ, ಅದು ಎಂಟನೇ ಅದ್ಭುತ. ಕೆಳಗಡೆ ಕೂಗಿರ್ತಕ್ಕಂಥದ್ದು ಹಾಲು ಬಂದಿದೆ ಅಂತ ಬೆಲ್ ಮಾಡ್ತಾನಲ್ಲ, ಅವಾಗ ನಿಮ್ಗೆ ಕೇಳಿಸಿ ಕೆಳಗಡೆ ಹೋಗಿ ಹಾಲು ತಗೋತಿರಲ್ಲ, ಕೈ ಕಾಲು ಸಹಕಾರ ಮಾಡುತ್ತಲ್ಲ, ಇದು ಎಂಟನೇ ಅದ್ಭುತ. ಯಾಕೆ ಅಂತಂದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಎಲ್ಲ ಅಂಗಾಂಗಗಳು ಚೆನ್ನಾಗಿದೆ ಅನ್ನೋದೇ ಎಂಟನೇ ಅದ್ಭುತ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸಮಾಜ ಇದನ್ನ ಯಾವತ್ತು ಅರ್ಥ ಮಾಡ್ಕೊಳ್ಳುತ್ತೆ ಅವತ್ತು ಸಮಾಜದಲ್ಲಿ ಹಸಿವು ಇರೋದಿಲ್ಲ. ನನ್ನ ಹಸಿವು ಪಕ್ಕದವನ ಹಸಿವು, ನನಗೆ ಆದಂಥದ್ದು ನೋವು ಪಕ್ಕದವನಿಗೆ ಆದಂಥ ನೋವು ಅನ್ನೋದು ಯಾವತ್ತು ಮನುಷ್ಯನಿಗೆ ಬರುತ್ತೆ ಅವತ್ತಿನ ದಿವಸ ಇನ್ನೊಬ್ಬನಿಗೆ ನೋವನ್ನು ಉಂಟು ಮಾಡೋದಿಲ್ಲ. ಇನ್ನೊಬ್ಬನಿಗೆ ಬೇಕಾಗಿರ್ತಕ್ಕಂಥದ್ದನ್ನು ತಗೋದಿಲ್ಲ ಅಂತಂದ್ರೆ ಅದು ಅಪರಿಗ್ರಹ ಅಂತಾಗುತ್ತೆ, ಅದು ಧರ್ಮದ ಭಾಗ ಆಯಿತು. ಇವೆಲ್ಲವನ್ನು ಎಲ್ಲಿ ಕಾಣ್ತೀವಿ ಸರ್ ನಾವು ಅಂತಂದ್ರೆ, ಇದನ್ನೆಲ್ಲನೂ ಕೂಡ ಮುತ್ಸದ್ದಿಗಳು ಸೇರಿದ್ರು. ಯಾವ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂತು ಆಗ ನಮ್ಮನ್ನ ಆಳ್ವಿಕೆ ಮಾಡ್ತಿರ್ತಕ್ಕಂಥ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಅಂತೇನಿತ್ತು ಅದು ಮುಗ್ದೋಗಿತ್ತು ಮೂವತ್ತೇಳನೇ ಇಸ್ವಿನಲ್ಲಿ. ನಮಗಾಗಿ, ನಮ್ಮ ದೇಶಕ್ಕಾಗಿ ಒಂದು ಕಾನೂನು ಬೇಕಾಗಿತ್ತು. ಆ ಕಾನೂನನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಪ್ರಪಂಚದಲ್ಲಿರ್ತಕ್ಕಂತಹ ಬೇರೆ ಬೇರೆ ಒಂದು ಬರಹದಲ್ಲಿರ್ತಕ್ಕಂಥದ್ದು ಯಾವ್ಯಾವ ಸಂವಿಧಾನಗಳಿದ್ದವೋ ಅದನ್ನೆಲ್ಲ ತರಿಸಿಕೊಂಡ್ರು. ಅದರ ಜೊತೆಗೆ ನಮ್ಮ ದೇಶದ ಉದ್ದಗಲಕ್ಕೆ ಇರ್ತಕ್ಕಂಥ ಮುತ್ಸದ್ದಿಗಳನ್ನ ಸೇರಿಸ್ಕೊಂಡ್ರು. ಸಮಾಜ ಸೇವಕರಿದ್ದರು, ಕಲೆಗಳಲ್ಲಿ ಉದ್ದ ಶ್ರೇಷ್ಠತೆಯನ್ನ ಹೊಂದಿರತಕ್ಕಂಥವ್ರಿದ್ರು, ಸಮಾಜದಲ್ಲಿರ್ತಕ್ಕಂಥ ವಿಜ್ಞಾನಿಗಳಿದ್ರು, ವೈದ್ಯರಿದ್ರು, ಹೆಣ್ಣು ಮಕ್ಕಳುಗಳು ಇದ್ರು. ಇವರನ್ನೆಲ್ಲ ಸೇರಿಸ್ಕೊಂಡು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನ ರಚಿಸಿದ್ರು. ಸುಮಾರು ವರ್ಷಗಳ ಕಾಲ ಚರ್ಚೆ ವಿಚರ್ಚೆಗಳಾಯಿತು. ಯಾವುದು ನಮ್ಮ ದೇಶಕ್ಕೆ ಯೋಗ್ಯವಾದದ್ದು ಅಂತ ಕೇಳಿ ಚರ್ಚೆ ನಡೆಸಿ ಅದನ್ನ ಭಾರತದ ಸಂವಿಧಾನ ಅಂತ ಕೊಟ್ಟರು. ಸ್ನೇಹಿತರೆ, ಒಂದು ಭಾಗ ಹೇಳ್ತಾ ಇದ್ದೀನಿ, ನೇರವಾಗಿ ತಿಳ್ಕೊಂಬಿಡಿ. ನಾನು ನನಗೆ ನನ್ನ ಹಿಂದೂ ಧರ್ಮ ಮುಖ್ಯ, ಅದಕ್ಕಾಗಿ ನಾನು ಮಹಾಭಾರತವನ್ನು ಓದ್ತೇನೆ, ರಾಮಾಯಣವನ್ನು ಓದ್ತೇನೆ, ಭಗವದ್ಗೀತೆಯನ್ನು ಓದ್ತೇನೆ, ತಪ್ಪಿಲ್ಲ. ಇಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ, ಸರ್ವಧರ್ಮ ಗ್ರಂಥಗಳು ಅಂತ ಇಟ್ಟಿದ್ದಾರೆ ಗುರುಗಳು. ಒಬ್ರು ಸಿಕ್ಕಿರ್ತಾರೆ, ಅವ್ರಿಗೆ ಗ್ರಂಥ ಸಾಹಿಬ್ ಮುಖ್ಯ ಆಗುತ್ತೆ. ಮುಸಲ್ಮಾನರಿರ್ತಾರೆ, ಅವ್ರಿಗೆ ಕುರಾನ್ ಮುಖ್ಯ ಆಗುತ್ತೆ. ಕ್ರಿಶ್ಚಿಯನ್ ಬಂಧುಗಳಿದ್ದಾರೆ, ಅವ್ರಿಗೆ ಬೈಬಲ್ ಮುಖ್ಯವಾಗುತ್ತೆ. ನಿಮ್ಮ ನಿಮ್ಮ ಗ್ರಂಥಗಳು ಯಾವ್ಯಾವ್ದು ನಿಮಗೆ ಮನಸ್ಸಿಗೆ ಬರುತ್ತೋ ಅದನ್ನೆಲ್ಲ ಇಟ್ಕೊಳ್ಳಿ. ಶಿವಪುರಾಣವನ್ನು ಓದಿ, ಲಿಂಗಾಷ್ಟಕವನ್ನು ಹೇಳಿ, ಬೇಕಾದ್ ಮಾಡಿ, ಎಲ್ಲವನ್ನ ಮಾಡಿ. ಇದೆಲ್ಲ ದೇವ್ರ ಮನೆಯಲ್ಲಿರಲಿ. ದೇವ್ರ ಮನೆಯಿಂದ ಹೊರಗಡೆ ನೀವು ಕಾಲಿಟ್ಟಿದ ತಕ್ಷಣನೇ ನಮಗೆಲ್ಲ ಇರ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಯಾವ್ದಾಗ್ಬೇಕು ಅಂತಂದ್ರೆ ಅದು ಸಂವಿಧಾನ ಆಗ್ಬೇಕು. ಆವತ್ತಿನ ದಿವಸ ನೋಡಿ ತಾನಾಗೇನೆ ಸಮಾಜ ಮತ್ತು ನ್ಯಾಯಾಂಗಕ್ಕಿರ್ತಕ್ಕಂಥ ಸಂಘರ್ಷ ಕಡಿಮೆ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಕೇವಲ ಹಕ್ಕುಗಳನ್ನಷ್ಟೇ ಕೊಡ್ಲಿಲ್ಲ. ಗುರುಗಳು ಹೇಳುವಾಗ ಹೇಳಿದ್ರು, ನ್ಯಾಯಾಲಯ ಅಂತಂದ್ರೆ ಫಂಡಮೆಂಟಲ್ ರೈಟ್ಸ್ನ ಕಾಪಾಡ್ತಕ್ಕಂಥದ್ದು ಅಂತ. ಅದು ಹೌದು, ಅದಲ್ಲ ಅಂತ ನಾನು ಹೇಳ್ತಿಲ್ಲ. ಅದ್ರ ಜೊತೆಗೆ ಫಂಡಮೆಂಟಲ್ ಡ್ಯೂಟೀಸ್ ಅಂತ ಇಟ್ರು. ಅಂತ ಫಂಡಮೆಂಟಲ್ ಡ್ಯೂಟೀಸ್ನ ಇಟ್ಟಾಗ ಒಂದು ಥಿಯೇಟರ್ನಲ್ಲಿ ರಾಷ್ಟ್ರಗೀತೆ ನುಡಿತಿದೆ ಅಂತಂದ್ರೆ ಏಳು ಅಂತಂದ್ರೆ ಏಳಲ್ಲ ಅಂತನಲ್ಲ, ಅವ್ನಿಗೆ ಏನ್ ಮಾಡೋದು? ರಾಷ್ಟ್ರ ಧ್ವಜವನ್ನ ಗೌರವಿಸು ಅಂತ ಅನ್ನೋದನ್ನ ಹೇಳ್ಬೇಕಾ ಯಾರು? ನಿಮ್ ತಾಯಿ ಕಣಯ್ಯ ಅಂತಂದ್ರೆ ನೀನಾಗೆ ಹೋಗಿ ಕಾಲ್ ಮುಗಿಬೇಕಲ್ವಾ? ಪ್ರಪಂಚದಲ್ಲಿ ಕೆಟ್ಟ ತಂದೆ ಇರಬಹುದು, ಕೆಟ್ಟ ತಾಯಿ ಯಾರಾದ್ರೂ ಇದಾರ ಹೇಳ್ಬಿಟ್ಟು ನೋಡ್ಬಿಡಿ ನೀವು. ಯಾರು ಒಬ್ರು ಕೈ ಎತ್ತಿಕ್ಕೆ ನನ್ನ ತಾಯಿ ಕೆಟ್ಟೋಳು ಅಂತ ಹೇಳಿದವರು ಇಲ್ಲ. ಯಾಕೆಂದ್ರೆ ಎಲ್ಲ ಗಂಡಸರು ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಬಂದಿದ್ದು ಆ ತಾಯಿ ಹೊಟ್ಟೆಯಿಂದ. ಹಾಗಾಗಿ ತಾಯಿಗೆ ಏನು ಸ್ಥಾನವನ್ನ ಕೊಟ್ಟಿದ್ದೀವಿ ಅದೇ ಸ್ಥಾನವನ್ನ ನನ್ನ ದೇಶಕ್ಕೆ ಕೊಡಬೇಕು, ಭಾರತಾಂಬೆ ಕೊಡ ಕೊಡಬೇಕು, ಭಾರತವನ್ನ ನಾವು ರಕ್ಷಿಸ್ಬೇಕು. ಆ ತಾಯಿ ಸ ತೊಂದರೆ ಪಡ್ತಾ ಇದ್ದಾಳೆ ಇವತ್ತಾಗ್ತಕ್ಕಂಥ ಅನ್ಯಾಯದಿಂದ. ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆವ ತೊಟ್ಟಿಲು ಅಂತ ಕುವೆಂಪು ಅವ್ರು ಕರೆದ್ರು. ಇವತ್ತೆಲ್ಲಿಗೆ ಬಂದಿದ್ದೀವಿ? ಇಲ್ಲ, ಆ ಭಾರತವನ್ನ ವಿಕೃತವಾಗಿ ಚಿತ್ರಿಸಿ ಅದಕ್ಕೋಸ್ಕರ ಯಾರಾದ್ರೂ ಕೇಸ್ ಹಾಕಿದ್ರೆ ಕೋರ್ಟ್ಗೆ ಹೋಗಿ ಸ್ಟೇ ತರುವಂತ ಪ್ರವೃತ್ತಿ ಬಂದಿದೆ. ಎಲ್ಲಿಗೆ ಬಂದ್ವಿ? ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯವಾ? ಇನ್ನೊಬ್ಬರನ್ನ ಹೀಯಾಳಿಸಿ ನೀವು ತಗೊಳ್ತಕ್ಕಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯವಾ? ನಿಮಗೆ ಬೇಕಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಡೆಸಿ. ಎಲ್ಲಿ ಇವೆಲ್ಲ ತೊಂದರೆಗೆ ಒಳಪಟ್ಟಿದೆ ಅಂತಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣ ವ್ಯವಸ್ಥೆ ತೊಂದರೆ ಆಗ್ತಾ ಇದೆ. ಆ ಮೌಲ್ಯವನ್ನು ತುಂಬತಕ್ಕಂಥದ್ದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಒಂದು ಟೊಮೆಟೊ ಗಿಡವನ್ನು ಹಾಕಿ ಕೋಲಾರದ ಕಡೆ ಹೋಗಿ ನೋಡ್ಕೊಂಬನ್ನಿ, ಟೊಮೆಟೊ ಗಿಡ ಪ್ರಫುಲ್ಲತವಾಗಿ ಬೆಳೆಯುತ್ತೆ, ಸಣ್ಣ ಸಣ್ಣ ಹೂವಾಗುತ್ತೆ, ಚಿಟ್ಟೆಗಳು ಬರುತ್ತೆ, ಕಾಯಿ ಕಚ್ಚುತ್ತೆ. ಕಾಯಿ ಕಚ್ಚಿದಾಗ ಕಾಯಿನ ಭಾರಕ್ಕೆ ಟೊಮೆಟೊ ಗಿಡ ಕೆಳಗೆ ಬಾಗುತ್ತೆ, ಹುಳು ಸಿಕ್ಕೊಂಡ್ಬಿಡುತ್ತೆ. ಆಗ ಒಂದು ದೆಬ್ಬೆ ಅಂತ ಕಟ್ತೀವಿ, ಒಂದು ಬಿದಿರಿನ ಕೋಲ್ನ ಕಟ್ಟಿ ಇಡ್ತೀವಿ. ಆಗ ಹಣ್ಣುಗಳೆಲ್ಲ ಸ್ವಚ್ಛವಾಗಿ ಸಿಗ್ತಕ್ಕಂಥದ್ದು. ಈ ದೆಬ್ಬೆ ಕಟ್ಟುವಂಥ ಕೆಲಸ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗ್ಬೇಕು. ನಮ್ಮ ಸ್ನೇಹಿತರಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯಾರು ಇವತ್ತಿನ ದಿವಸ ನಮ್ಮ ವೇದಿಕೆನಲ್ಲಿ ನನ್ನ ಜೊತೆಗೆ ಹಂಚ್ಕೊಂಡಿದ್ದಾರೆ ಅವ್ರನ್ನೆಲ್ಲ ಕೇಳಿ, ನಮ್ಗೆಲ್ಲ ಮೇಷ್ಟ್ರು ಹೊಡೆದಿಲ್ವಾ ಅಂತ. ಹೊಡೆದಿದ್ದಾರೆ, ನನ್ಗಂತೂ ಹೊಡೆದಿದ್ದಾರೆ. ಹಂಗಾಗಿ ನಾನು ಇಪ್ಪತ್ತಷ್ಟೇ ಅಲ್ಲ, ಇಪ್ಪತ್ತೊಂದನೇ ಮಗ್ಗಿನ ಇವತ್ತು ಹೇಳ್ತೀನಿ.
ಮೂವತ್ತೊಂಬತ್ತನೇ ಮಗ್ಗಿನೂ ಹೇಳಬಲ್ಲೆ ನಾನು. ನನಗೆ ಕ್ಯಾಲ್ಕುಲೇಟರ್ ಬೇಕಿಲ್ಲ. ಹುಡುಗನ್ ಕೇಳಿ ಇವತ್ತು ಟೂ ಇಂಟು ಟೂ ಎಷ್ಟು ಅಂದರೆ ಕ್ಯಾಲ್ಕುಲೇಟರ್ ತಗೋತಾನೆ. ಟೂ ಇಂಟು ಟೂಗೆ ಕ್ಯಾಲ್ಕುಲೇಟರ್ ಎರಡು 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 ಅಷ್ಟು ಅಂತಂದ್ರೆ ಕ್ಯಾಲ್ಕುಲೇಟರ್ ನಾಲ್ಕು ಅಂತ ಹೇಳ್ತಾನೆ. ನಾಲ್ಕಾ ಅಂದರೆ ತಡೀರಿ ಒಂದ್ಸತಿ ಕ್ಯಾಲ್ಕುಲೇಟರ್ ನೋಡ್ತೀನಿ. ಈ ಮಟ್ಟಕ್ಕೆ ಬಂದು ತಲುಪಿದ್ದೀವಿ. ಶಿಕ್ಷಣ ಸರಿ ಹೋಗಲಿಲ್ಲ. ತಾಯಿ ತಂದೆ, ತಾಯಿಯೇ ಮೊದಲು, ಮನೆಯೇ ಮೊದಲು ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅವಳಿವತ್ತು ಸೀರಿಯಲ್ನಲ್ಲಿ ಇಂಟ್ರೆಸ್ಟಿಂಗ್ ಇದ್ದಾಳೆ. ಮಗು ಅಲ್ಲಿಂದ ಬರುತ್ತೆ, ಏನು ಹೇಳ್ಕೊಟ್ರು ಮಗು ಅಂತ ಕೇಳೋದಿಲ್ಲ, ಕೇಳಕ್ಕೆ ಪುರ್ಸೊತ್ತಿಲ್ಲ. ಯಾಕೆಂದರೆ ಮನೆಯೊಂದು ಮೂರು ಬಾಗಿಲು. ಇವತ್ತು ಹಂಗಾಗ್ತಿಲ್ಲ, ಮನೆಯೊಂದು ಮೂರು ರೂಮುಗಳು. ಹುಡುಗ ಒಂದು ರೂಮು, ಹುಡುಗಿ ಒಂದು ರೂಮು, ತಂದೆ ತಾಯಿ ಒಂದು ರೂಮು. ತಂದೆ ಬರೋದನ್ನ ಇವರು ಹುಡುಗರು ನೋಡೋದಿಲ್ಲ. ಮಾರನೇ ಬೆಳಗ್ಗೆ ಹುಡುಗರು ಏಳೋ ಅಷ್ಟೊತ್ತಿಗೆ ಅಥವಾ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ತಂದೆ ಎದ್ದಿರಲ್ಲ. ಯಾವ ಕಾಲದಲ್ಲಿ ನೋಡ್ಬೇಕ್ರಿ? ಯೋಚನೆ ಮಾಡಿ. ಸಾಂಸ್ಕೃತಿಕವಾಗಿ ದಾಳಿಯಾಗಿದೆ ಈ ರಾಷ್ಟ್ರದ ಮೇಲೆ. ಕಲ್ಚರಲ್ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಸಾಂಸ್ಕೃತಿಕವಾಗಿ ಊಟ, ನೋಟ, ಆಟ, ಪಾಠ, ಉಡುಗೆ, ತೊಡುಗೆ ಎಲ್ಲವೂ ಕೂಡ ದಾಳಿಗೊಳಪಟ್ಟಿದೆ. ನಮ್ಮದು ಅಂತ ಏನು ಉಳಿದಿದೆ? ಇವತ್ತು ತಾವು ನೋಡಿದ್ರಿ ಗೋವಿನ ಹಾಡು. ನನ್ನ ಕಾಲದಲ್ಲಿ ನಾಲ್ಕನೇ ಕ್ಲಾಸ್ನಲ್ಲಿ ಪದ್ಯಗಳಿತ್ತು. ಎಲ್ಲ ಹುಡುಗರು ಕೂಡ ಅಳೋರು. ಹುಡುಗಿರು ಬಿಟ್ಬಿಡಿ, ಅಳೋದು ಕಾಮನ್ನು. ಹುಡುಗರು ಅಳೋರು. ನಾನು ಅತ್ತಿದ್ದೀನಿ. ಇವತ್ತು ನಾನು ಆ ಕ್ಷಣವನ್ನು ನೆನೆಸ್ಕೊಂಡಾಗ, ಅಮ್ಮ ನೀನು ಹೋಗಲೇಕೆ ಎನ್ನ ತಬ್ಬಲಿ ಮಾಡಲೇಕೆ ಅಂತ ಆ ಮಗು ಕೇಳುತ್ತೆ. ಆವಾಗ ಆ ತಾಯಿ ಹೇಳ್ತಕ್ಕಂಥ ಮಾತದು, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತಕ್ಕಂಥದ್ದೇನು ನಾಲ್ಕು ಬರುತ್ತೆ. ಅದನ್ನು ಹೇಳಬೇಕಾದಂಥದ್ದು ಬರುತ್ತೆ. ಪ್ರತಿ ದಿವಸ ನಮ್ಮ ಕ್ಷಣದಲ್ಲಿ ನಮ್ಮ ಮನದಲ್ಲಿ ಇದನ್ನು ಬರುತ್ತೆ. ಸತ್ಯ ಸುಳ್ಳಿನ ಬಗ್ಗೆ ನಮಗೆ ಗೊತ್ತಿದೆ. ಎಲ್ಲರೂ ಯೋಚನೆ ಮಾಡಿ. ನಮ್ಮೆಲ್ಲ ಸ್ನೇಹಿತರುಗಳಲ್ಲಿ, ಭಕ್ತರುಗಳಲ್ಲಿ ಒಂದು ವಿನಂತಿ, ನಿಮ್ಮ ತಂದೆ ಸುಳ್ಳ ಅಲ್ಲ, ನಿಮ್ಮ ತಾಯಿ ಸುಳ್ಳಿ ಅಲ್ಲ, ನಿಮ್ಮ ತಾತ ನಿಮ್ಮ ಅಜ್ಜಿ ಅವ್ರು ಯಾರು ಕೆಟ್ಟವರಲ್ಲ, ಅವ್ರ ತಾತ ಅವ್ರ ಅಜ್ಜಿ ಯಾರು ಕೆಟ್ಟವರಲ್ಲ, ಅವ್ರ ತಾತ ಅವ್ರ ಅಜ್ಜಿ ಯಾರು ಕೆಟ್ಟವರಲ್ಲ. ನೀವು ಹೆಂಗೆ ಕೆಟ್ಟವ್ರಾಗ್ತಿರ್ರಿ? ನೀವು ಕೆಟ್ಟವರಲ್ಲ. ಜೀನ್ಸ್ ಅಲ್ವಾ, ಸೈನ್ಸ್ ಅಲ್ವಾ, ಅದೇ ಡಿ ಎನ್ ಎ ನಿಮ್ಮಲ್ಲಿ ಬಂದಿಲ್ವಾ? ಮತ್ತೆ ಯಾಕೆ ಸರ್ ನಾವು ಹಿಂಗೆ ಅಂತಂದ್ರೆ, it is not the manufacturing defect. ಇದು ನೀವು ಯಾರ ಜೊತೆ ಸೇರಿದ್ದೀರಿ ಅನ್ನೋದ್ರ ಮೇಲೆ ಸೇರ್ಕೊಂಡಿದೆ. ಸಮಾಜದ ವಿರುದ್ಧ ನೀವು ಹೋಗೋದಕ್ಕೆ ಧೈರ್ಯ ಸಾಕಾಗ್ತಿಲ್ಲ, ಸ್ಥೈರ್ಯ ಸಾಕಾಗ್ತಿಲ್ಲ, ಕಷ್ಟವನ್ನು ಹೇಳ್ಕೊಳ್ಳೋಕ್ಕಾಗ್ತಿಲ್ಲ. ಎಲ್ರಿಗೂ ಐಷಾರಾಮಿ ಬೇಕು, ಪುಕ್ಕಟ್ಟೆ ಬೇಕು, ಸುಲಭವಾಗಿ ಸಿಗುವಂಥದ್ದು ಬೇಕು, ಕಷ್ಟಪಡಬಾರ್ದು. ಇಂಥದನ್ನೆಲ್ಲನೂ ಆಗಿದ್ರಿಂದ ಮೌಲ್ಯಗಳು ಪಾಠ್ಯ ಪಠ್ಯಗಳಲ್ಲಿ ಇಲ್ಲ, ಅಲ್ಲಿಂದ ಮಾಯವಾಯಿತು. ಹಾಗಾಗಿ ಏನಾಯಿತು, ಹೊಸದಾಗಿ ನೀವು ಹೇಳ್ಕೊಡಕ್ಕೆ ಹೋಯ್ತು ಅಂತಂದ್ರೆ ಗೊತ್ತಿಲ್ಲ. ಯಾರಿಗಾರು ನೀವು ಹೇಳ್ಬೇಕಾ ಗುರುಗಳನ್ನ ನೋಡಕ್ ಬರುವಾಗ ಯಾವ ರೀತಿ ಡ್ರೆಸ್ ಮಾಡ್ಕೊಂಡ್ ಬರ್ಬೇಕು ಅಂತ? ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ಮಕ್ಕಳಿಗೆ ಪೀರ್ ಪ್ರೆಷರ್ ಅಂತಿದೆ ಸೈಕಾಲಜಿನಲ್ಲಿ. ಅವರ ಮನೆಯಲ್ಲಿ ಕೇಕನ್ನು ಕತ್ತರಿಸ್ತಾರೆ, ನಮ್ಮ ಮನೆಯಲ್ಲೂ ಕೇಕ್ ಇರಬೇಕು ಅಂತ ಬರ್ತ್ಡೇಗೆ ಕೇಳೋದು ತಪ್ಪಿಲ್ಲ, ನೀವು ಅದನ್ನು ಮಾಡಿ.
ನೀವೆಲ್ಲ ಯೋಚನೆ ಮಾಡಿ. ನನ್ನ ಮಾತೆಯರು, ಈಗಿನ ನಿಮ್ಮ ನಿಮ್ಮ ಮಕ್ಕಳು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷದವ್ರಿಗೆ ಯಾವತ್ತು ಕೊನೆಯದಾಗಿ ಎಣ್ಣೆ ನೀರು ಹಾಕಿದ್ದು? ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಾಂಶ, ವಿಭೀಷಣ, ಕೃಪಾ ಪರಶುರಾಮಶ್ಚ ಸಪ್ತೇತೆ ಚಿರಂಜೀವಿನವ ಅಂತ ಹೇಳಿ ಏಳು ಬಟ್ಟುಗಳನ್ನಿಟ್ಟು ಹರಳೆಣ್ಣನ ತಿಕ್ಕಿ ಸೀಗೆ ಪುಡಿ ಹಚ್ಚಿ ಯಾವತ್ತು ಸ್ನಾನ ಮಾಡಿಸಿದ್ದು ಕೊನೆ ಸರ್ತಿ ಅಂತ ಯೋಚನೆ ಮಾಡಿ. ಇಲ್ಲ, ಹೆಡ್ ಅಂಡ್ ಶೋಲ್ಡರ್ ಶ್ಯಾಂಪು, ಹನ್ನೆರಡು ಥರ ಶ್ಯಾಂಪು. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಫೇರ್ ಅಂಡ್ ಲವ್ಲಿಯಿಂದ ಯಾರಾದರೂ ಬೆಳಗಾಗೋಂಗಿದ್ದಿದ್ರೆ ಬೆಸ್ಟ್ ಮಾರ್ಕೆಟ್ ಅವ್ರಿಗೆ ಆಫ್ರಿಕಾ ದೇಶ. ಯಾರು ಬೆಳಗಾಗಿದ್ದಾರ್ರಿ? ಬಿಳಿತನ, ಕರಿತನ, ಬ್ರೌನಿ ಅಂತ ಈಗ ನಮ್ಮನ್ನ ಬ್ರೌನಿ ಅಂತ ಕರೀತಾರವರು. ಹೊರದೇಶಕ್ಕೆ ಹೋದ್ರೆ ನಮ್ಮನ್ನ ಬಿಳಿಯರು ಅಂತಲೂ ಕರೆಯಲ್ಲ, ಕರಿಯರು ಅಂತಲೂ ಕರೆಯಲ್ಲ, ಬ್ರೌನೀಸ್ ಅಂತ ಕರೀತಾರೆ. ಅಲ್ಲಿಗೆ ಇನ್ನೊಂದು ವರ್ಗ ಸೃಷ್ಟಿ ಮಾಡಿದ್ವಿ ನಾವು. ಯಾರು ಬೆಳಗಾಗಿದ್ದಾರ್ರಿ? ಈ ಬೆಳ್ಳಿತನ ಬೇಕಿಲ್ಲ ರೀ. ಅದನ್ನ ಬಸವಣ್ಣ ಹೇಳಿದ್ದು, ಇದೇ ಅಂತರಂಗ ಶುದ್ಧಿ ಅಂತ. ನೀವು ಪಕ್ಕದ ಮನೆಯವನ್ನ ದ್ವೇಷ ಮಾಡದೇ ಇದ್ರೆ ಬೆಳ್ಳಗಿದ್ದೀರಿ ಅಂತ ಅರ್ಥ. ಅರ್ಥ ಮಾಡ್ಕೊಳ್ಳಿ ಇದನ್ನ, ಮಕ್ಕಳಿಗೆ ಇದನ್ನ ಮೊದಲಿಂದ ಹೇಳ್ಕೊಡಿ. ಯಾರ ಮನೆಯಲ್ಲಿ ಬೆಳಗೆದ್ದು ಬೆಳಗೆದ್ದು ನಾನು ಯಾರ ಬೆಳಗೆದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ನೆನೆದರೆ ಹೊತ್ತಿಂದ ಪಾಪ ಪರಿಹಾರ ಅಂತ ಜಾನಪದ ಗೀತೆ. ಎಳ್ಳು ಗೊತ್ತಿಲ್ಲ, ಜೀರಿಗೆನೂ ಗೊತ್ತಿಲ್ಲ. ಸ್ವತಃ ನನ್ನ ಆಫೀಸ್ನಲ್ಲಿ ಆದಂಥದನ್ನು ಹೇಳ್ತೀನಿ ಕೇಳಿ. ರವೆ ಹೆಂಗ್ರಿ ಬರುತ್ತೆ ಅಂದ್ರೆ ರವೆ ಗಿಡದಲ್ಲಿ ಬೆಳೀತಾರೆ ಸರ್ ಅಂದ್ರು. ಗೋಧಿಯಿಂದ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಫೈವ್ ಇಯರ್ ಲಾ ಸ್ಟೂಡೆಂಟ್ ಅಲ್ವಾ, ಫುಲ್ ಮಾಡರ್ನ್ ಎಜುಕೇಶನ್ ತಾನೆ. ಹಾಲು ಹೆಂಗ್ರಿ ಸಿಗುತ್ತೆ ಅಂತ ಕೇಳಿದ್ರೆ ಪ್ಯಾಕೆಟಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಹಾಲು ಹಸುವಿನಿಂದ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಹಿಂಗಾದ್ರೆ ಮುಂದಿನ ನಮ್ಮ ಹುಡುಗರು ನಮ್ಮನ್ನು ಹೆಂಗ್ ನೋಡ್ಕೋತಾರೆ?